ನಮಸ್ಕಾರ. ನಾವು ತುಂಬಾ ಜನರನ್ನ ಇಷ್ಟಪಡ್ತೀವಿ, ಬಹಳಷ್ಟು ಜನರನ್ನ ಇಷ್ಟಪಡ್ತೀವಿ. ನಮ್ಮ ಬದುಕಿನಲ್ಲಿ ಬಹಳಷ್ಟು ಜನರನ್ನ ಇಷ್ಟಪಡ್ತೀವಿ. ಈ ಜಗತ್ತಿನಲ್ಲಿ ಎಲ್ಲರೂ ಎಂಥವ್ರನ್ನ ಇಷ್ಟಪಡ್ತಾರಂದ್ರೆ, ಯಾರ ಯಾರು ಯಶಸ್ಸನ್ನ ಪಡೆದುಕೊಂಡಿರ್ತಾರಲ್ಲ ಅಂಥವ್ರನ್ನ ಇಷ್ಟಪಡ್ತಾರೆ, ಯಾರು ಜಾಣರು ಇರ್ತಾರ ಅಂಥವ್ರನ್ನ ಇಷ್ಟಪಡ್ತಾರೆ, ಯಾರು ಸಮರ್ಥರು ಇರ್ತಾರ ಅಂಥವ್ರನ್ನ ಇಷ್ಟಪಡ್ತಾರೆ, ಯಾರು ಶಕ್ತಿವಂತರು ಇರ್ತಾರ ಅಂಥವ್ರನ್ನ ಇಷ್ಟಪಡ್ತಾರೆ. ಈ ಜಗತ್ತಿನಲ್ಲಿ ನಾವು ಕೂಡ ಹಿಂಗೆ ಯಾರು ಸಮರ್ಥರು, ಶಕ್ತಿವಂತರು, ಬುದ್ಧಿವಂತರು, ರೂಪವಂತರು, ಉತ್ತಮರು, ಕೆಲವೊಂದು ಕಾರಣ ಇರ್ತಾವ ನಾವು ಇಷ್ಟಪಡಕ್. ಕಾರಣವಿಲ್ಲದೆ ಯಾರನ್ನೂ ಯಾರೂ ಇಷ್ಟಪಡುವುದಿಲ್ಲ. ಆಂತರ್ಯದಲ್ಲಿ ಒಂದಿಷ್ಟು ಕಾರಣಗಳು ಇದ್ದೇ ಇರ್ತಾವ ಇಷ್ಟಪಡಲಿಕ್ಕೆ. ನಮ್ಮ ಮನಸ್ಸನ್ನು ಆಕರ್ಷಿಸುವಂತಹ ಒಂದಿಷ್ಟು ಗುಣಗಳು ಆ ವ್ಯಕ್ತಿಯಲ್ಲಿರ್ತಾವ, ಆ ಕಾರಣಕ್ಕೆ ನಾವು ಅವರನ್ನ ಇಷ್ಟಪಡ್ತೀವಿ. ನಮ್ಮ ಮನಸ್ಸನ್ನ ಆಕರ್ಷಿಸುವಂತ ಒಂದಿಷ್ಟು ಗುಣಗಳು ಆ ವಸ್ತುವಿನಲ್ಲಿರ್ತದ, ಆ ವಿಷಯದಲ್ಲಿರ್ತದ. ಅದಕ್ಕಂತ ಆ ವಸ್ತುಗಳನ್ನ, ವಿಷಯಗಳನ್ನ ನಾವು ಇಷ್ಟಪಡ್ತೀವಿ. ಯಾವುದೇ ಇಷ್ಟಪಡ್ಲಿ, ನಮ್ಮ ಮನಸ್ಸನ್ನ ಆಕರ್ಷಿಸುವಂತ ಒಂದಿಷ್ಟು ಗುಣಗಳು ಅವುಗಳಲ್ಲಿ ಇರ್ತದ. ಆದರೆ ಈ ಜಗತ್ತು ಎಂಥವ್ರನ್ನ ಇಷ್ಟಪಡ್ತದಂದ್ರೆ, ಸಾಮಾನ್ಯವಾಗಿ ನೋಡ್ಬೇಕಾದ್ರೆ ಯಾರು ಯಶಸ್ಸನ್ನ ಗಳಿಸಿರ್ತಾರೆ, ಯಶಸ್ಸಿನ ಉತ್ತುಂಗದಲ್ಲಿರ್ತಾರೆ, ಅಂಥವ್ರನ್ನ ಎಲ್ಲರೂ ಗೌರವಿಸ್ತಾರ, ಇಷ್ಟಪಡ್ತಾರೆ. ಆದ್ರೆ ಒಂದು ನಾವು ಗಮನದಲ್ಲಿ ಇಟ್ಕೊಳ್ಬೇಕು, ಸೋತವರನ್ನ ಕಡೆಗಣಿಸುವ ಈ ಜಗತ್ತು ಒಂದು ನಾವು ಮರಿತೀವಿ, ಸೋತವರು ಮುಂದೊಂದಿನ ಗೆಲ್ಬಹುದು ಅಂತೇಳಿ. ಸೋತವರು ಕೂಡ ಮುಂದೊಂದಿನ ಗೆಲ್ತಾರೆ. ಆ ಕಾರಣಕ್ಕಾಗಿ ಸೋತವರನ್ನು ಕಡೆಗಣಿಸುವುದು ತಪ್ಪು. ಎಂಥವ್ರನ್ನ ನಾವು ಕಡೆ ಕಡೆಗಣಿಸಬೇಕು ಅಂತಂದ್ರೆ, ಯಾರು ಮೈಗಳ್ರು ಅದಾರ, ಸಾಮರ್ಥ್ಯ ಇದ್ರೂ ಕೂಡ ಪ್ರಯತ್ನ ಮಾಡದೆ ಸುಮ್ಮನೆ ಇರ್ತಾರಲ್ಲ ಅಂಥವ್ರನ್ನ ಕಡೆಗಣಿಸ್. ಯಾಕಂದ್ರೆ ಅವ್ರು ಎಂದೂ ಜಗತ್ ಜೀವನದಾಗ ಗೆಲ್ಲೋದೇ ಇಲ್ಲ. ಯಾಕಂದ್ರೆ ಅವರಲ್ಲಿ ಸರಿಯಾದ ಪ್ರಯತ್ನನೇ ಇಲ್ಲ ಅಂದ್ರೆ, ಒಂದು ಆಲಸ್ಯತನ ಅವರಲ್ಲಿ ತುಂಬಿಕೊಂಡದಂತಂದ್ರೆ ಅವ್ರ ಬದುಕಿನಲ್ಲಿ ಏನೋ ಆಗಕ್ ಸಾಧ್ಯ ಇಲ್ಲ. ಸುಮ್ಮನೆ ದೊಡ್ಡ ಮಾತು ಹೇಳ್ತಾರೆ, ಅಂಥವ್ರನ್ನ ಕಡೆಗಣಿಸ್ಬೇಕು, ಅವರಿಂದ ಉಪಯೋಗ ಇಲ್ಲ.
ಜಗತ್ತಿಗೂ ಇಲ್ಲ, ನಮಗೂ ಇಲ್ಲ. ಆದ್ರೆ ಪ್ರಯತ್ನ ಮಾಡಿ ಸೋತಿರ್ತಾರಲ್ಲ, ಅಂಥವ್ರನ್ನ ಕಡೆಗಣಿಸ್ಬಾರ್ದು. ಯಾಕಂದ್ರ ಅವ್ರಿಗೆ ಯಾವುದೋ ಒಂದು ಸ್ಥಿತಿ ಸೋಲುವಂತೆ ಮಾಡ್ಯದಷ್ಟೇ. ಆದ್ರೆ ಅವರ ಪ್ರಯತ್ನ ಫಲ ನೀಡ್ತಾವ ಒಂದಿಲ್ಲ ಒಂದೇ. ಅವರು ಮತ್ತೆ ಬಿದ್ದರೂ ಕೂಡ ಎದ್ ನಿಲ್ಲಕ್ ಪ್ರಯತ್ನ ಮಾಡ್ತಾರ. ಕೊನೆಗೊಂದಿನ ಎದ್ ನಿಲ್ತಾರ. ಎದ್ ನಿಲ್ಲೋದಷ್ಟೇ ಅಲ್ಲ, ಓಡ್ತಾರ ನಮ್ಮ ಎದುರೇ. ಅದಕ್ಕೆ ಅಂಥವ್ರನ್ನ ಚುಚ್ಚು ನುಡಿಗಳಿಂದ ಚುಚ್ಚಬಾರದು. ಅವರು ಒಂದಿಷ್ಟು ಪ್ರೋತ್ಸಾಹದ ಮಾತುಗಳನ್ನು ಹೇಳ್ಬೇಕು. ಒಂದಿಷ್ಟು ನಮ್ಮ ಕಡೆಯಿಂದ ಆಯ್ತು ಅಂದ್ರೆ ಸರಿಯಾದ ಮಾರ್ಗದರ್ಶನ ಮಾಡಬೇಕು, ಇಲ್ಲಾಂದ್ರೆ ಸುಮ್ಮನೆ ಇರಬೇಕು. ಅವ್ರು ಸೋತಿದ್ದಕ್ಕಾಗಿ ಅಪಹಾಸ್ಯವನ್ನ ಎಂದು ನಾವು ಮಾಡಬಾರ್ದು. ಸೋಲುವವರು ಒಂದಿನ ಒಂದಿನ ಗೆಲ್ತಾರ ಅನ್ನೋದು ನಮ್ಮ ನೆನಪಿನಾಗ ಇಟ್ಕೋಬೇಕು. ಯಾರು ಪ್ರಯತ್ನ ಮಾಡೋದಿಲ್ಲ ಅವ್ರು ಸೋತನೇ ಇರೋದಿಲ್ಲ, ಅಲ್ಲೇ ಇರ್ತಾರೆ. ದೊಡ್ಡ ದೊಡ್ಡ ಮಾತು ಹೇಳ್ಕೊಂತ ಇದ್ದಲ್ಲೇ ಇರ್ತಾರೆ. ಅಂಥವ್ರನ್ನ ನಾವು ಕಡೆಗಣಿಸಿದ್ರು ತಪ್ಪೇಲ್ಲ. ಯಾಕಂದ್ರೆ ಅಂಥವ್ರ ಜೊತೆ ನಾವು ಸೇರಿದೆವು ಅಂದ್ರೆ ನಮಗೂ ಅವ್ರ ಜೊತೆನೆ ಅಲ್ಲಿ ಇರುವಂತೆ ಮಾಡ್ತಾರೆ, ಮುಂದಕ್ಕೆ ಹೋಗಕ್ ಬಿಡಲ್ಲ. ಗೆಲ್ಲುವವರನ್ನ ಗೌರವಿಸುವ ಈ ಜಗತ್ತು ಸೋಲುವವರನ್ನ ಅಪಮಾನಿಸುತ್ತದೆ. ಆದರೆ ಜಗತ್ತಿನಲ್ಲಿ ನಾವು ಮರಿಬಾರದು, ಸೋತವರು ಕೂಡ ಒಂದು ದಿನ ಗೆಲ್ಲುತ್ತಾರೆ. ಸೋತವರನ್ನ ಅಪಮಾನಿಸುವ ಅವಶ್ಯಕತೆ ಇಲ್ಲ. ಅವರನ್ನ ನಾವು ಪ್ರೋತ್ಸಾಹವನ್ನ ಮಾಡ್ಬೇಕಾಗ್ಯದ, ಪ್ರೋತ್ಸಾಹಿಸಬೇಕಾಗ್ಯದ. ಈ ಯಶಸ್ಸು ಅನ್ನುವುದು, ಗೆಲುವು ಅನ್ನುವುದು ಒಮ್ಮೆಲೆಗೆ ಕೈಗೆ ಹತ್ತೋದಿಲ್ಲದು. ಅನೇಕ ಬಾರಿಯ ಪ್ರಯತ್ನಗಳ ನಂತರ ಅದು ಕೈಗೆ ದೊರಕ್ತವೆ. ಅನೇಕ ಸೋಲುಗಳ ನಂತರ ಒಂದು ಗೆಲುವು ಸಿಕ್ತು. ಯಾರೂ ಹಿಂಗೆ ಹೋದ ತಕ್ಷಣನೇ ಗೆಲ್ಲೋದಿಲ್ಲ. ಅವರು ಅದರಲ್ಲಿ ಅನೇಕ ಪಳಗ್ಬೇಕು. ಪಳಗಿದ ನಂತರ ಗೆಲುವು ಸಿಗ್ತದೆ. ಆ ಕಾರಣಕ್ಕಾಗಿ ನಮ್ಮ ಬದುಕಿನಲ್ಲೂ ಕೂಡ ನಾವು ಸೋತೀವಿ ಅಂತಂದ್ರೆ ಮತ್ತೆ ಮತ್ತೆ ಪ್ರಯತ್ನ ಮಾಡೋದನ್ನ ನಾವು ಬಿಡಬಾರದು. ಯಾವ ಜಗತ್ತಿನ ಎದುರು ನಾವು ಸೋತಿ ಕುಂತೀವಿ, ಅದೇ ಜಗತ್ತಿನ ಎದುರು ನಾವು ಗೆದ್ದು ಬಿಗಿಬೇಕಾಗ್ಯದ, ಬಿಗಬೇಕಾಗ್ಯದ, ಸಂಭ್ರಮಿಸ್ಬೇಕಾಗ್ಯದ. ಯಾವ ಜಗತ್ತಿನಲ್ಲಿ ಸೋಲಿನಿಂದ ಅಪಮಾನವನ್ನು ಅನುಭವಿಸಿ, ಆ ಅದೇ ಜಗತ್ತಿನಲ್ಲಿ ನಾವು ಗೆದ್ದು ಗೌರವವನ್ನ ಗಳಿಸಬೇಕಾಗ್ಯದ.
ಅದಕ್ಕೆ ನಾವು ಕೂಡ ನಮ್ಮ ಜೀವನದಲ್ಲಿ ಸೋತಾಗ ಕುಸಿದು ಕುಳಿತುಕೊಳ್ಬಾರದು, ಮತ್ತೆ ಮತ್ತೆ ಪ್ರಯತ್ನಗಳನ್ನು ಮಾಡ್ತಾ ಇರ್ಬೇಕು. ಅನ್ನೋರು ಅನ್ಲಿ, ಆಡೋರು ಆಡ್ಕೋದಿ, ನಮ್ಮ ಪ್ರಯತ್ನ ಮಾತ್ರ ನಿರಂತರವಾಗಿರಲಿ. ಗೆದ್ದಾಗ ಹೊಗಳ್ತಾರ, ಸೋತಾಗ ಸ್ವಲ್ಪ ತೆಗಳ್ತಾರ, ಅದು ಅವ್ರ ಸ್ವಭಾವ. ಆದರೆ ನಾವು ಇತರರು ಸೋತಾಗ ತೆಗಳುವುದನ್ನು ಮಾತ್ರ ಮಾಡಬಾರ್ದು. ಗೆದ್ದಾಗ ಹೊಗಳುವುದನ್ನು ಅಷ್ಟೇ ಮರಿಬಾರ್ದು, ಸೋತಾಗ ತೆಗಳುವುದನ್ನು ಮಾಡಬಾರ್ದು. ಅದು ನಮ್ಮ ನೀತಿಯಾಗಿರ್ಬೇಕು. ಸೋಲು ಗೆಲುವುಗಳು ಸಾಮಾನ್ಯ ಆದ್ರೆ ಯಾರೂ ನಿರಂತರವಾಗಿ ಗೆಲ್ತಾ ಹೋಗಲ್ಲ ಜೀವನ ಪೂರ್ತಿ, ಯಾರೂ ನಿರಂತರವಾಗಿ ಸೋಲ್ತಾನೂ ಹೋಗಲ್ಲ ಜೀವನ ಪೂರ್ತಿ. ಸೋಲು ಗೆಲುವುಗಳು ಸಾಮಾನ್ಯ, ಅದು ಬರ್ತಾವ ಹೋಗ್ತಾವ. ಆದರೆ ನಮ್ಮ ಪ್ರಯತ್ನಗಳು ನಿರಂತರವಾಗಿರೋದು ಬಹಳ ಮುಖ್ಯ ಆಗ್ತದ. ನಮ್ಮ ಬದುಕಿನಲ್ಲಿ ನಾವು ನಮ್ಮ ನಾನೇ ನಾವೇ ಪ್ರೇರಣೆ ಕೊಡ್ಬೇಕಾಗ್ತದೆ. ಕೆಲವೊಂದು ಸಂದರ್ಭದಾಗ ನಮ್ಮ ಸುತ್ತಮುತ್ತ ವಾತಾವರಣ ಪೂರ್ತಿ ನಮಗೆ ಎದುರಾಗಿರ್ತದೆ. ಅಂಥದ್ರಲ್ಲಿಯೂ ಕೂಡ ನಾವು ನಮ್ಮ ಮನೋಸ್ಥೈರ್ಯವನ್ನು ಕಳೆದುಕೊಳ್ಳದೆ ಎದ್ದು ನಿಂತು ನಾವು ಸಮರ್ಥರು ಅನ್ನೋದನ್ನು ತೋರಿಸ್ಬೇಕಾಗಿರ್ತದೆ. ನಾವು ಸಮರ್ಥರು ಅನ್ನೋದನ್ನು ಸಾಬೀತುಪಡಿಸುವುದು ನಮ್ಮ ಆತ್ಮಬಲದಿಂದ ಹೊರತು ಇತರರ ಪ್ರೋತ್ಸಾಹದಿಂದ ಅಲ್ಲ ಅನ್ನೋದನ್ನ ನೆನ್ಪಿಟ್ಟು. ಇತರರ ಪ್ರೋತ್ಸಾಹನೂ ಕೂಡ ಮುಖ್ಯ, ಆದರೆ ಯಾವಾಗಲೂ ಸಿಗಲ್ಲ ಅದು. ಅದನ್ನು ಕೂಡ ನಾವು ಗಮನಿಸಬೇಕು. ಧನ್ಯವಾದಗಳು.